ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ತೆರೆದಿರುವ ರಾಗಿ ಖರೀದಿ ಕೇಂದ್ರದಲ್ಲಿ ರೈತರಿಗೆ ಮೋಸವಾಗುತ್ತಿದೆ ಎಂದು ತಾಲೂಕು ರೈತ ಸಂಘದ ಅಧ್ಯಕ್ಷ ಎಸ್ಬಿ ಶೇಖರ್ ಆರೋಪಿಸಿದ್ದಾರೆ. ಕೆಆರ್ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಂದು ಕ್ವಿಂಟಲ್ ರಾಗಿ ಚೀಲಕ್ಕೆ ಕಾರ್ಮಿಕರಿಗೆ ಇಪ್ಪತ್ತು ರೂಪಾಯಿಗಳನ್ನು ರೈತರುಗಳು ನೀಡಬೇಕು. ಆದರೆ ಒಂದು ಕ್ವಿಂಟಲ್ ರಾಗಿ ಚೀಲಕ್ಕೆ ಐವತ್ತು ರೂಪಾಯಿಗಳನ್ನು ವಸೂಲಿ ಮಾಡುವ ಮೂಲಕ ಹೆಚ್ಚುವರಿಯಾಗಿ ಮೂವತ್ತು ರೂಪಾಯಿಗಳನ್ನು ರೈತರಿಂದ ವಸೂಲಿ ಮಾಡಲಾಗುತ್ತಿದೆ. ಒಂದು ಚೀಲಕ್ಕೆ ನಿಗದಿತ ತೂಕಕ್ಕಿಂತ ಹೆಚ್ಚುವರಿಯಾಗಿ ಒಂದರಿಂದ ಒಂದೂವರೆ ಕೆಜಿಯಷ್ಟು ರಾಗಿಯನ್ನು ಪಡೆಯುತ್ತಿದ್ದಾರೆ. ಇದರಿಂದ ರೈತರಿಗೆ ಅನ್ಯಾಯವಾಗುತ್ತಿದೆ ಎಂದು ಆರೋಪಿಸಿದರು.
ಇತಿಹಾಸದಲ್ಲಿ ಏನು ಜಿಲ್ಲಾಧಿಕಾರಿ ಆದೇಶದ ಆರ್ಡ್ರು ಐವತ್ತು ಕೆ ಜಿ ಆರು ಏಳ್ನೂರು ಗ್ರಾಮು ಅಂತಿತ್ತು, ಅದ್ರ ಬದಲು ರಾಗಿ ಹೆಚ್ಚು ಕಮ್ಮಿ ಅದು ಐವತ್ತೊಂದು ಕೆಜಿ ತಗೊಳ್ಳಿ ಅಂತ ರೈತರೆಲ್ಲ ಹೇಳ್ತಾ ಇದ್ದಾರೆ. ಅದರಂತೆ ಐವತ್ತೊಂದು ಕೆಜಿ ತಗೋಬೇಕು. ಮತ್ತು ಇವರು ಕೆಲವು ರೈತರುಗಳಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ಐವತ್ತೆರಡು ಕೆಜಿ ತಗೊಂಬನ್ನಿ ಅಂತ ಹೇಳ್ತಾ ಇದ್ದಾರೆ. ಅದು ಖಂಡನೀಯ ತಪ್ಪು ಅಂತ ಹೇಳ್ತಾ ಐವತ್ತೊಂದು ಕೆಜಿನೇ ಸಮಸ್ಯೆ ಮಾಡಬೇಕು ಅಂತ ಹೇಳ್ತಾ ಈ ಸಂದರ್ಭ.